ದಕ್ಷಿಣ ತಮಿಳುನಾಡು ಅಕ್ಷರಶಃ ಮಳೆಯಲ್ಲಿ ಕೊಚ್ಚಿ ಹೋಗ್ತಾ ಇದೆ, ಒಂದು ರೀತಿಯಾಗಿ ತೇಲಿ ಹೋಗ್ತಾ ಇದೆ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ತಿರುನಲ್ವೇಲಿ, ತೂತುಕುಡಿ ಮತ್ತು ಕನ್ಯಾಕುಮಾರಿ ಭಾಗದಲ್ಲಿ ಮಳೆ ನಿಂತರೂ ಅನಾಹುತಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಈಗಲೂ ಕೂಡ ಸೇನೆಯಿಂದ ರಕ್ಷಣಾ ಕಾರ್ಯ ಮುಂದುವರಿತಾ ಇದೆ. ಮನೆಗಳಲ್ಲಿ ಸಿಲುಕಿ ಆಹಾರ, ನೀರು ಸಿಗದೆ ಸಾವಿರಾರು ಜನ ತತ್ತರಿಸಿ ಹೋಗಿದ್ದಾರೆ. ಈ ಬೆನ್ನಲ್ಲೇ ಮಕ್ಕಳು, ಮಹಿಳೆಯರನ್ನ ಹೆಲಿಕಾಪ್ಟರ್ ಬಳಸಿ ಭಾರತೀಯ ಸೇನೆ ರಕ್ಷಣಾ ಕಾರ್ಯಾಚರಣೆಯನ್ನು ಕೂಡ ಬಿರುಸುಗೊಳಿಸಿದೆ. ಅಲ್ಲದೆ ಆಹಾರ ಸಾಮಗ್ರಿಗಳು ಮತ್ತು ಆಹಾರ ಪೊಟ್ಟಣಗಳನ್ನ ಸೈನಿಕರು ಹೆಲಿಕಾಪ್ಟರ್ನಿಂದ ರವಾನಿಸ್ತಾ ಇದ್ದಾರೆ. ಇಡೀ ದಕ್ಷಿಣ ತಮಿಳುನಾಡಿನಲ್ಲಿ ಮಳೆಯಿಂದ ಭಾರೀ ಅನಾಹುತವೇ ಸಂಭವಿಸ್ತಾ ಇದ್ದು, ಸಿಎಂ ಸ್ಟಾಲಿನ್ ಸರ್ಕಾರ ರಕ್ಷಣಾ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.